ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಾಕ್ಷಾತ್ ನಾರಾಯಣ ಅವತಾರರಾದ ವೇದವ್ಯಾಸರಿಂದ ರಚಿತವಾದ ಮಹಾಭಾರತ ಪರಮ ಪ್ರಮಾಣ ಅಂತ ಆದ ಮೇಲೆ ಮಹಾಭಾರತದಲ್ಲಿಯೇ ಭೀಷ್ಮ ಪರ್ವದಲ್ಲಿ ಬರುವ ಶ್ರೀಮದ್ ಭಗವದ್ಗೀತೆಯು ಕೂಡ ಪರಮ ಪ್ರಮಾಣ ಅಂತ ಆಯಿತು. ಅರ್ಜುನ ತನಗೆ ವಿಹಿತವಾದ ಧರ್ಮವನ್ನು ಬಿಟ್ಟು, ಅರ್ಜುನನಿಗೆ ವಿಹಿತವಾದದ್ದು ಯುದ್ಧ, ಧರ್ಮಯುದ್ಧ, ಅದನ್ನು ಬಿಟ್ಟು ಬೇರೆಯದನ್ನ ಆರಿಸಿಕೊಂಡಾಗ ವಿಚಲಿತನಾದಾಗ ಕೃಷ್ಣ ಗೀತೆಯನ್ನು ಉಪದೇಶ ಮಾಡಿದ. ಇಷ್ಟು ದೊಡ್ಡ ಉಪದೇಶ, 18 ಅಧ್ಯಾಯಗಳು ಇವೆ. ಇಷ್ಟು ದೊಡ್ಡ ಗೀತೆಯ ಸಾರ ಯಾವುದು ಅಂದರೆ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ಸ್ವವಿಹಿತ ವೃತ್ತಿಯ ಭಕ್ತಿಯ ಭಗವದಾರಾಧನಂ ಪರಮೋ ಧರ್ಮ, ತದ್ವಿರುದ್ಧ ಸರ್ವೋಪಿ ಅಧರ್ಮ ಅಂತ. ತನಗೆ ವಿಹಿತವಾದ ವೃತ್ತಿ, ಭಕ್ತಿ, ಭಗವದಾರಾಧನೆ, ಇದೇ ಪರಮಧರ್ಮ. ಇದಕ್ಕೆ ಯಾವುದೆಲ್ಲ ವಿರುದ್ಧವೋ ಅದೆಲ್ಲವೂ ಕೂಡ ಅಧರ್ಮ ಅಂತ. ಇದು ಗೀತೆಯ ಮುಖ್ಯವಾದಂತಹ ಸಾರ. ಅರ್ಜುನನಿಗೆ ವಿಹಿತವಾದ ಧರ್ಮ ಅಂದ್ರೆ ಯುದ್ಧವನ್ನ ಮಾಡೋದು. ಯಾರ ವಿರುದ್ಧ ಅಂದ್ರೆ ನಾರಾಯಣ ದ್ವಿಟ್ ತದನುಬಂಧಿ ನಿಗ್ರಹಂ. ಯಾರು ನಾರಾಯಣನನ್ನ ದ್ವೇಷ ಮಾಡ್ತಾರೋ, ಅರ್ಥಾತ್ ಯಾರು ಭಗವಂತನನ್ನ ದ್ವೇಷ ಮಾಡ್ತಾರೋ ಅವರ ಸಹಾಯಕರನ್ನು, ಭಗವಂತನನ್ನ ದ್ವೇಷ ಮಾಡುವವರು ಮತ್ತು ಅವರ ಸಹಾಯಕರು, ಅವರಿಗೆ ಸಹಾಯವನ್ನ ಮಾಡುವವರು, ಇವರನ್ನ ನಿಗ್ರಹ ಮಾಡುವುದೇ ಕ್ಷತ್ರಿಯರ ಪರಮ ಧರ್ಮ. ಅರ್ಜುನ ಏನು ಮಾಡಿದ? ಇವರೆಲ್ಲ ಭಗವಂತನ ದ್ವೇಷಿಗಳು, ಆದರೆ ತನ್ನ ಬಂಧುಗಳು ಅಂತ ಹೇಳಿ ಯುದ್ಧ ಬೇಡ ಅಂತ ಅವನಿಗೆ ಆಯಿತು. ಆಗ ಭಗವಂತ ಬೋಧಯತಿ ಭಗವಾನ್ ನಾರಾಯಣ, ಗೀತೆಯನ್ನು ಉಪದೇಶ ಮಾಡಿದ್ದು. ಅರ್ಜುನ ಮಹಾಜ್ಞಾನಿ, ಆದರೂ ವಿಚಲಿತನಾದ. ಇಂದ್ರಿಯನ ಅವತಾರ, ಕೃಷ್ಣ ನಾರಾಯಣನ ಅವತಾರ. ಅರ್ಜುನ ಮಹಾಜ್ಞಾನಿ, ಆದ್ದರಿಂದಲೇ ಭಗವಂತನಿಗೆ ಅವನ ಮೇಲೆ ಬಹಳ ಪ್ರೀತಿ.
ಜ್ಞಾನಿ ಪ್ರಿಯತಮೋ ಮತಃ ಅಂತ. ಭಗವಂತನಿಗೆ, ಕೃಷ್ಣನಿಗೆ ಯಾರು ಜ್ಞಾನಿಗಳು ಅವರು ಬಹಳ ಪ್ರಿಯರು ಅಂತ. ಭಗವಂತನಿಗೆ ಅರ್ಜುನನಿಗೆ ಉಪದೇಶ ಮಾಡುವುದರಿಂದ ಯಾವ ಪ್ರಯೋಜನ ಕೂಡ ಇಲ್ಲ. ಯಾಕೆ ಅಂದರೆ ಆಪ್ತಕಾಮಸ್ಯ ಕಾಸ್ಪೃಹ, ಅವ ಆಪ್ತಕಾಮ, ಅವನಿಗೆ ಆಗಬೇಕಾದದ್ದು ಏನೂ ಇಲ್ಲ. ಆದರೆ ಆತ್ಮನಃ ಪ್ರಿಯತಮಂ ಅರ್ಜುನಂ, ಜ್ಞಾನಿಯಾದ ಅರ್ಜುನ ಅತ್ಯಂತ ಪ್ರಿಯನಾದವ. ಯಾಕೆ? ಜ್ಞಾನಿಯಾಗಿದ್ದಾನೆ. ಆದ್ದರಿಂದ ಆ ಕಾರಣದಿಂದ ಅವನನ್ನು ಉದ್ಧರಿಸಬೇಕು ಅಂತ ಭಗವಂತ ಉಪದೇಶ ಮಾಡಿದ. ಇದರ ಸಾರ ಅಂತ ಹೇಳಿದರೆ ಶ್ರೀಮದ್ ಆಚಾರ್ಯರು ಹೇಳುವುದು ಅದನ್ನೇ, ಸ್ವವಿಹಿತ ವೃತ್ತಿಯ ಭಕ್ತಿಯ ಭಗವದಾರಾಧನಂ. ತನಗೆ ವಿಹಿತವಾದ ವೃತ್ತಿ ಅದನ್ನ ಮಾಡುತ್ತಾ ಭಕ್ತಿಯಿಂದ ಭಗವಂತನ ಆರಾಧನೆಯನ್ನ ಮಾಡಬೇಕು ಅಂತ. ತನಗೆ ವಿಹಿತವಾದ ವೃತ್ತಿ ಮತ್ತು ಭಕ್ತಿ ಮತ್ತು ಭಗವಂತನ ಆರಾಧನೆ, ಈ ಮೂರೂ ಕೂಡ ಬೇಕು. ಇದೇ ಪರಮಧರ್ಮ. ಇದರಲ್ಲಿ ಒಂದು ಇಲ್ಲದೆ ಇದ್ರೂ ಕೂಡ ಅಧರ್ಮವೇ. ಭಕ್ತಿ ಇದೆ, ಭಗವಂತನ ಆರಾಧನೆ ಮಾಡ್ತೇವೆ, ತನಗೆ ವಿಹಿತವಾದ ವೃತ್ತಿ ಮಾಡುವುದಿಲ್ಲ ಅಂದ್ರೆ ಅದು ಅಧರ್ಮ. ವಿಹಿತವಾದ ವೃತ್ತಿ ಮಾಡ್ತಾ ಇದ್ದೇನೆ, ಭಗವಂತನ ಆರಾಧನೆ ಮಾಡುವುದಿಲ್ಲ, ಇದೆಲ್ಲವೂ ಕೂಡ ಭಗವಂತನ ಅಧೀನ ಅಂತ ತಿಳ್ಕೊಳ್ಳುವುದಿಲ್ಲ, ಅದು ಅಧರ್ಮವೇ. ವಿಹಿತವಾದ ವೃತ್ತಿಯನ್ನು ಮಾಡಬೇಕು, ಭಕ್ತಿ ಬೇಕು, ಭಗವಂತನ ಆರಾಧನೆ ಮಾಡಬೇಕು. ಸರ್ವವೂ ಭಗವಂತನ ಅಧೀನ ಅಂತ ಅವನ ಆರಾಧನೆ ಆಗಬೇಕು. ಅದೇ ಪರಮಧರ್ಮ. ಇದು ಇಡೀ ಗೀತೆಯ ಸಾರ. ಇದನ್ನ ಶ್ರೀಮದ್ ಆಚಾರ್ಯರು ಹೇಳುತ್ತಾರೆ. ಇಂತಹ ಪರಮ ಪ್ರಮಾಣವಾದಂತಹ ಗೀತೆ ಮಹಾಭಾರತದಲ್ಲಿ ಪ್ರಾರಂಭ ಆಗುವುದು ಯಾವಾಗ ಅಂದರೆ, ಸಂಜಯ ಯುದ್ಧವನ್ನ ನೋಡಿ 10 ದಿವಸಗಳವರೆಗೆ ಅಲ್ಲೇ ಇದ್ದು 10ನೇ ದಿವಸ ಭೀಷ್ಮ ಪಾತವಾದ ಮೇಲೆ ಈ ಎಲ್ಲ ವಿಷಯವನ್ನ ನಾನು ಧೃತರಾಷ್ಟ್ರನಿಗೆ ತಿಳಿಸಬೇಕು ಅಂತ ಬಂದ.
ಭೀಷ್ಮರ ಪತನವಾಗಿದೆ. ವೇದವ್ಯಾಸರೇ ಕೊಟ್ಟಿದ್ರು ಸಂಜಯನಿಗೆ ವರ, ಎಲ್ಲಿದ್ರೂ ಯಾವ ಸಮಯದಲ್ಲಿಯೂ ಏನೂ ತೊಂದರೆ ಆಗದೆ ಯುದ್ಧದ ಪ್ರತಿಯೊಂದು ವಿಷಯವೂ ಕೂಡ ನಿನಗೆ ಗೋಚರವಾಗಲಿ ಅಂತ. ಯುದ್ಧ ಭೂಮಿಗೆ ಹೋದವ ಸಂಜಯ ಅಲ್ಲೇ 10 ದಿವಸಗಳವರೆಗೆ ಇದ್ದ. ಭೀಷ್ಮಪಾತ ಆದ ಮೇಲೆ ಬಂದು ಹೇಳಿದ. ಧೃತರಾಷ್ಟ್ರ ಬಹಳ ವಿಚಲಿತನಾದ. ಮೊದಲಿಂದ ಏನಾಯಿತು ಅಂತ ಕೇಳಿದ. ಇವತ್ತು 10ನೇ ದಿವಸ ನೀನು ಬಂದಿದ್ದಿ, 10 ದಿವಸಗಳವರೆಗೆ ಏನಾಯಿತು ಅಂತ ಪ್ರಶ್ನೆ ಮಾಡಿದ. ಅಲ್ಲಿಂದನೇ ಗೀತೆ ಪ್ರಾರಂಭ ಆಗುವಂಥದ್ದು. ಧೃತರಾಷ್ಟ್ರ ಉವಾಚ ಅಂತ ಪ್ರಾರಂಭ ಆಗ್ತದೆ. ಇದು ಮಂಗಳ ಪದ್ಯ ಅಲ್ಲ, ಪ್ರತ್ಯೇಕವಾದ ಸ್ವತಂತ್ರ ಗ್ರಂಥ ಅಲ್ಲ, ಮಹಾಭಾರತದಲ್ಲಿ ಅಡಕವಾದಂತಹ ಗ್ರಂಥ. ಮಹಾಭಾರತಕ್ಕೆ ಮಂಗಳ ಪದ್ಯ ಮೊದಲೇ ಹೇಳಿ ಆಗಿದೆ. ಇದು ಮಹಾಭಾರತದಲ್ಲಿ ಅಡಕವಾಗಿದೆ. ಆದ್ರಿಂದ ಗೀತೆಯ ಪ್ರಾರಂಭ ಹೀಗೆ ಆಗ್ತದೆ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಹ ಪಾಂಡವಾಶ್ಚೈವ ಕಿಮ ಕುರುವತ ಸಂಜಯ. ಸಂಜಯ ಇಷ್ಟೆಲ್ಲ ವಿಷಯ ಹೇಳಿದ ಕೂಡಲೇ ಸಂಜಯನನ್ನು ಕುರಿತು ಧೃತರಾಷ್ಟ್ರ ಹೇಳುವ ಮಾತು, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧದ ಬಯಕೆಯಿಂದ ವ್ಯೂಹವನ್ನ ರಚನೆ ಮಾಡಿದಂತಹ ಪಾಂಡವರು ಮತ್ತು ಮಾಮಕಾಹ ನನ್ನವರು, ನನ್ನ ಮಕ್ಕಳು, ಕಿಮಕುರುವತ ಏನು ಮಾಡಿದ್ರು? ಈ ಪ್ರಶ್ನೆಯನ್ನು ಮಾಡಿದ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ, ಯುದ್ಧ ನಡೀತಾ ಇರುವುದು ಕುರುಕ್ಷೇತ್ರದಲ್ಲಿ. ಆ ಕುರುಕ್ಷೇತ್ರ ಅದು ಧರ್ಮಕ್ಷೇತ್ರ.
ಯಾಕೆ ಧರ್ಮಕ್ಷೇತ್ರ ಆಯಿತು ಅದು? ಅದಕ್ಕೂ ಒಂದು ಕಾರಣ ಇದೆ. ಕುರುಕ್ಷೇತ್ರ ಅಂದ್ರೆ, ಕುರು ಅಂದ್ರೆ ಒಬ್ಬ ರಾಜನ ಹೆಸರು. ಚಂದ್ರವಂಶದಲ್ಲಿ ಬಂದವ ಒಬ್ಬ ರಾಜ. ಚಂದ್ರವಂಶವೇ ಮಧ್ಯದಲ್ಲಿ ಕವಲೊಡಿತದೆ, ಯದುವಂಶ ಮತ್ತು ಪೂರ್ವವಂಶ ಅಂತ. ಬ್ರಹ್ಮದೇವರಿಂದ, ನಾರಾಯಣನ ನಾಭಿಕಮಲದಿಂದ ಬ್ರಹ್ಮದೇವರು ಬಂದರು. ಬ್ರಹ್ಮದೇವರಿಂದ ಅತ್ರಿ ಋಷಿಗಳು, ಅತ್ರಿಯಿಂದ ಚಂದ್ರ, ಚಂದ್ರನ ಮಗ ಬುಧ, ಬುಧನ ಮಗ ಪುರೂರವ, ಪುರೂರವನ ಮಗ ಆಯುರಾಜ ಅಂತ, ಅವನ ಮಗ ನಹುಷ, ನಹುಷನ ಮಗ ಯಯಾತಿ, ಯಯಾತಿಗೆ ಇಬ್ಬರು ಹೆಂಡಂದಿರು, ಶರ್ಮಿಷ್ಠೆ ಮತ್ತು ದೇವಯಾನಿ ಅಂತ. ಆ ಇಬ್ಬರು ಹೆಂಡತಿಯರಲ್ಲಿ 5 ಮಂದಿ ಮಕ್ಕಳು, ಪುರು, ಯದು, ಅನು, ದ್ರುಹ್ಯು, ತುರುವಸು ಅಂತ. ಆ ಇಬ್ಬರು ಮಕ್ಕಳು ಏನಿದ್ದಾರೆ, ಯದು ಮತ್ತು ಪುರು ಅಂತ, ಅದೇ ಒಂದು ವಂಶ ಆಗಿ ಹೋಯಿತು, ಯದುವಂಶ ಮತ್ತು ಪುರುವಂಶ ಅಂತ. ಯದುವಂಶದಲ್ಲಿಯೇ ಭಗವಂತ ನಾರಾಯಣ ಕೃಷ್ಣನಾಗಿ ಅವತಾರ ಮಾಡಿದ. ಪುರುವಂಶದಲ್ಲಿ ಪಾಂಡವರೆಲ್ಲ ಬಂದರು. ಆ ಪಾಂಡವರಿಗಿಂತ ಮುಂಚೆ ಕುರು ಅಂತ ಒಬ್ಬ ರಾಜ ಬಂದ ಅಂತ. ಬಹಳ ಧರ್ಮಿಷ್ಠನಾದ ರಾಜ. ಅವನಿಗೆ ಕುರು ಅಂತ ಹೆಸರು. ಕುರು ಅಂದ್ರೆ ಮಾಡು ಅಂತ ಆದೇಶ ಮಾಡ್ತಾ ಇದ್ದವ. ಎಲ್ಲರಿಗೂ ಕೂಡ ಧರ್ಮಾನುಷ್ಠಾನವನ್ನು ಮಾಡುವಂತೆ ಆದೇಶ ಮಾಡ್ತಾ ಇದ್ದ, ಶಾಸ್ತ್ರವನ್ನ ಆದೇಶ ಮಾಡ್ತಾ ಇದ್ದ. ಆ ಕುರು ಒಮ್ಮೆ ತಪಸ್ಸು ಮಾಡಿದ ಅಂತ. ತಪಸ್ಸು ಮಾಡಿದ ಭಗವಂತನನ್ನ ಉದ್ದೇಶ ಮಾಡಿಕೊಂಡು ಭಗವಂತ ಬಂದ, ಪರಿವಾರ ಸಹಿತವಾಗಿ ಬಂದ, ಬ್ರಹ್ಮದೇವರನ್ನ ರುದ್ರದೇವರನ್ನೆಲ್ಲ ಕರ್ಕೊಂಡೇ ಬಂದ. ಕುರು ಕಣ್ಣು ಬಿಟ್ಟು ನೋಡುತ್ತಾನೆ, ಭಗವಂತ ಬಂದಿದ್ದಾನೆ. ಏನು ಕೇಳಬೇಕು ಗೊತ್ತಾಗ್ತಾ ಇಲ್ಲ. ಯಾಕೆ ಅಂದರೆ ಏನೋ ಕೇಳಬೇಕು ಅಂತ ತಪಸ್ಸು ಮಾಡಿದ್ದವ ಅಲ್ಲ ಅವ. ಭಗವತ್ ಪ್ರೀತಿಗಾಗಿ, ಭಗವತ್ ಪ್ರೇರಣೆಯಿಂದ ತಪಸ್ಸು ಮಾಡಿದ್ದು. ಅವನ ಅನುಗ್ರಹ ಆಗಲಿ ಅಂತ ಅಷ್ಟೇ. ಅದು ಬೇಕು ಇದು ಬೇಕು ಅಂತ ಕೇಳುವ ಸಲುವಾಗಿ ತಪಸ್ಸು ಮಾಡಿದ್ದಲ್ಲ. ಏನು ಕೇಳಬೇಕು, ಏನು ಕೇಳಲಿಲ್ಲ ಅಂತ.
ಭಗವಂತ ಮಾತ್ರ ಅನುಗ್ರಹ ಮಾಡಿದ. ನೀನು ತಪಸ್ಸು ಮಾಡಿದ ಈ ಕುರು, ಈ ಕ್ಷೇತ್ರ, ಅದು ಕುರುಕ್ಷೇತ್ರ ಆಗ್ಲಿ ಅಂತ, ನಿನ್ನ ಹೆಸರಿನಿಂದ ಪ್ರಸಿದ್ಧಿಯನ್ನು ಹೊಂದಲಿ. ಕುರು ಅಂತ ಅವನ ಹೆಸರು, ಅವನ ಹೆಸರಿನಿಂದಲೇ ಪ್ರಸಿದ್ಧವಾಗಲಿ ಕುರುಕ್ಷೇತ್ರ. ಮಾತ್ರವಲ್ಲ, ಈ ಕುರುಕ್ಷೇತ್ರ ನಿನ್ನ ಕ್ಷೇತ್ರ, ಅದು ಧರ್ಮಕ್ಷೇತ್ರವಾಗಲಿ. ಯಾರು ಇಲ್ಲಿ ಧರ್ಮವನ್ನು ಅನುಷ್ಠಾನ ಮಾಡುತ್ತಾರೋ ಅವರಿಗೆ ನನ್ನ ಸನ್ನಿಧಾನ ಪ್ರಾಪ್ತಿಯಾಗಲಿ, ಭಗವಂತನ ಸನ್ನಿಧಾನ ಸಾನ್ನಿಧ್ಯ ಪ್ರಾಪ್ತಿಯಾಗಲಿ ಅಂದ್ರೆ ಮೋಕ್ಷ ಪ್ರಾಪ್ತಿಯಾಗಲಿ ಅಂತ. ಇಷ್ಟು ಅನುಗ್ರಹ ಭಗವಂತ ಕುರುವಿಗೆ ಮಾಡಿದ, ನಿನ್ನ ಹೆಸರಿನಿಂದ ಪ್ರಸಿದ್ಧವಾದ ಕುರುಕ್ಷೇತ್ರ ಆಗಲಿ ಅಂತ, ಧರ್ಮಕ್ಷೇತ್ರ ಆಗಲಿ ಅಂತ. ಯಾರು ಇಲ್ಲಿ ಸಾಧನೆಯನ್ನ ಮಾಡ್ತಾರೋ ಅವರಿಗೆ ಮೋಕ್ಷ ಆಗಲಿ ಅಂತ ಅನುಗ್ರಹ ಮಾಡಿದ್ದಾನೆ. ಆದ್ದರಿಂದ ಗೀತೆಯ ಪ್ರಾರಂಭವೇ ಹಾಗೆ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಅಂತ. ಧರ್ಮಕ್ಷೇತ್ರವಾದಂತಹ ಈ ಕುರುಕ್ಷೇತ್ರ ಸೇರಿದವರು ಕೂಡ ಯುದ್ಧಕ್ಕಾಗಿ ಸೇರಿದವರು. ಇದು ಧರ್ಮ ಯುದ್ಧ. ಯಾಕೆ ಎಂದರೆ ಭಗವಂತನ ದ್ವೇಷಿಗಳು, ಅವರ ಜೊತೆ ಸೇರಿರುವವರು, ಇವರ ಜೊತೆ ಯುದ್ಧ ಮಾಡುವುದು ಅಂದರೆ ಕ್ಷತ್ರಿಯರಿಗೆ ಪರಮ ಧರ್ಮ ಅದು. ಅಂತಹ ಧರ್ಮಕ್ಷೇತ್ರ, ಧರ್ಮ ನಡೀತಾ ಇದೆ, ಧರ್ಮ ಯುದ್ಧ. ಅಂತಹ ಕುರುಕ್ಷೇತ್ರದಲ್ಲಿ ನನ್ನ ಮಕ್ಕಳು ಮತ್ತು ಪಾಂಡವರು ಏನು ಮಾಡಿದ್ರು? ಎರಡು ನದಿಗಳು ಅಂತ ಕುರುಕ್ಷೇತ್ರದಲ್ಲಿ, ದೃಷದ್ವತಿ ಅಂತ ಒಂದು, ಇನ್ನೊಂದು ಸರಸ್ವತಿ. ಸರಸ್ವತಿ ಮತ್ತು ದೃಷದ್ವತಿ ನದಿಗಳ ಮಧ್ಯದಲ್ಲಿ ಯುದ್ಧ ನಡೀತಾ ಇದೆ. ಯಾಕೆ ಅಂದರೆ ನಾನಾ ಸೈನ್ಯಗಳು, ಎಷ್ಟೋ ಸೈನ್ಯಗಳು, ಕಾಲಾಳುಗಳು, ಎಷ್ಟೋ ಆನೆಗಳು, ಎಷ್ಟೋ ಕುದುರೆಗಳು, ಇವರಿಗೆಲ್ಲ ಕುಡಿಲಿಕ್ಕೆ ನೀರೆಲ್ಲ ಬೇಕು, ನೀರಿನ ವ್ಯವಸ್ಥೆ ಬೇಕು. ಆದ್ದರಿಂದ ಎರಡು ನದಿಗಳ ಮಧ್ಯದಲ್ಲಿ ಯುದ್ಧ ಭೂಮಿ. ಅಂತಹ ಕ್ಷೇತ್ರದಲ್ಲಿ ಯುದ್ಧ ನಡೀತಾ ಇದೆ. ಯುದ್ಧಕ್ಕಾಗಿ ಎರಡೂ ಸೈನ್ಯ ಜಮಾವಣೆ ಆಗಿದೆ. ಯುದ್ಧದ ಸಲುವಾಗಿ ಯುದ್ಧಂ ಇಚ್ಛಂತ ಏವ ಸಮವೇತಾಹ, ಯುದ್ಧ ಮಾಡಬೇಕು ಅಂತ ಸೇರಿದವರು. ಯುಯುತ್ಸವಃ ಯುದ್ಧಮಿಚ್ಛಂತ ಏವ, ಯುದ್ಧವನ್ನ ಇಚ್ಛಿಸಿದವರಾಗಿ ಸೇರಿದಂತಹ ನನ್ನ ಮಕ್ಕಳು ಪಾಂಡವರು ಏನು ಮಾಡಿದ್ರು ಅಂತ ಪ್ರಶ್ನೆಯನ್ನ ಧೃತರಾಷ್ಟ್ರ ಸಂಜಯನನ್ನು ಕುರಿತು ಮಾಡಿದ ಎಂಬುದಾಗಿ ಗೀತೆ ಪ್ರಾರಂಭ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.